ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ ನ್ಯೂಸ್ ಏಟೀನ್ ವರದಿಗಾರ. ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ಪ್ರತ್ಯೇಕ ಜಿಲ್ಲಾ ಕೂಗು ಕೇಳಿಬಂದಿರುವಂಥದ್ದು. ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ವಿಜಯಪುರದ ಜಿಲ್ಲೆಯ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಿದರು, ಈ ಭಾಗದಲ್ಲಿ ಪ್ರತ್ಯೇಕ ಜಿಲ್ಲೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ. ರಾಜಸ್ಥಾನದಲ್ಲಿ ಯಾವ ಯಾವ ರೀತಿ ಅತಿ ದೊಡ್ಡ ಜ ರಾಜ್ಯವಾದರೂ ಸಹಿತ ಜಿ ಜಿಲ್ಲೆಗಳ ಸಂಖ್ಯೆ ಹೆಚ್ಚಿದೆ, ಅದೇ ರೀತಿ ವಿ ಕರ್ನಾಟಕದಲ್ಲಿ ಸಹಿತ ಮಾಡಬೇಕು, ಅದರಲ್ಲೂ ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ಭಾಗವನ್ನು ಪ್ರತ್ಯೇಕ ಮಾಡಬೇಕು ಅಂತೇಳಿ ಅವರು ಆಗ್ರಹನ ಮಾಡಿದರು. ಈ ಸಂಬಂಧ ಸರ್ಕಾರದ ಮಟ್ಟದಲ್ಲಿ ಸಹಿತ ಹೋರಾಟ ನಡೆಸಿದರು. ಅದಾದ ಬಳಿಕ ಸಿಂದಗಿಯವರು ಸಹಿತ ನಮಗೂ ಪ್ರತ್ಯೇಕ ಸಿಂದಗಿಯನ್ನು ಮಾಡಬೇಕು ಮತ್ತು ಕಲಬುರಗಿ ತ್ರೀ ಸಿಕ್ಸ್ಟಿ ಜೆ ಏನಿದೆ ಅದನ್ನು ನಮಗೂ ಅಪ್ಲೈ ಮಾಡಬೇಕು ಅಂತೇಳಿ ಹೋರಾಟ ಮಾಡಿದ ಬಳಿಕ ಇಂಡಿ ಪ್ರತ್ಯೇಕ ಜಿಲ್ಲಾ ಕೂಗು ಬಹಳಷ್ಟು ಕಡಿಮೆ ಆಗಿತ್ತು, ಅದರ ಹೋರಾಟದ ತೀವ್ರತೆ ಸಹಿತ ಕಡಿಮೆ ಆಗಿತ್ತು. ಆದರೆ ಇದೀಗ ಮತ್ತೆ ಎರಡು ದಿನಗಳ ಹಿಂದೆ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು ಹೇಳಿರುವಂಥದ್ದು, ನಾನು ಸಾರ್ವಜನಿಕವಾಗಿ ಹೋರಾಟ ಮಾಡದೇ ಇದ್ರೂ ಸಹಿತ ಸರ್ಕಾರದ ಮಟ್ಟದಲ್ಲಿ ಇದ್ರ ಬಗ್ಗೆ ಹೋರಾಟವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಅವರು ಸ್ಪಷ್ಟಪಡಿಸಿದ ಬಳಿಕ ಇದೀಗ ಮತ್ತೆ ಆ ಕೂಗು ಜಾಸ್ತಿ ಕೇಳಿಬರ್ತದ್ದು. ಅವ್ರು ಹೇಳೋ ಪ್ರಕಾರ ಬ್ರಿಟಿಷರ ಕಾಲದಲ್ಲೂ ಸಹಿತ ವಿಜ ಇಂಡಿ ತಾಲೂಕು ಏನಿದೆ ಅದನ್ನು ಕಂದಾಯ ವಿಭಾಗವಾಗಿ ಅವಾಗ ಆಗಿನ ಕಾಲದಲ್ಲಿ ಸಹಿತ ಮಾರ್ಪಟ್ಟಿದ್ರು. ಹಾಗಾಗಿ ಮತ್ತೆ ಮಹಾರಾಷ್ಟ್ರದ ಗಡಿಯಲ್ಲಿದ್ದ ಕಾರಣ ಮತ್ತು ಬಹಳಷ್ಟು ಹಿಂದುಳಿದ ಪ್ರದೇಶ ಆಗಿರೋ ಕಾರಣದಿಂದಾಗಿ ನಂಜುಂಡಪ್ಪ ವರದಿಯ ಪ್ರಕಾರ ತಾಲೂಕನ್ನು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಜಿಲ್ಲೆಯನ್ನು ಮಾಡಬೇಕು, ಈ ಭಾಗದ ಪ್ರದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋದು ಅವರ ಬೇಡಿಕೆ. ಆದರೆ ಯಾವಾಗ ಇವರು ಬೇಡಿಕೆ ಏನಿಟ್ಟರು, ಸಿಂದಗಿ ಭಾಗದಲ್ಲಿ ಸಹಿತ ಒಂದು ಕೂಗು ಕೇಳಿಬಂತು, ಪ್ರತ್ಯೇಕ ಜಿಲ್ಲೆಯನ್ನು ವಿಜಯಪುರ ಜಿಲ್ಲೆಯನ್ನು ಒಡೆದು ಪ್ರತ್ಯೇಕ ಜಿಲ್ಲೆಯನ್ನು ಮಾಡೋದೇ ಆಗಿದ್ದರೆ ಸಿಂದಗಿ ಭಾಗವನ್ನು ಮಾಡಬೇಕು ಅಂತ ಅವರು ಆಗ್ರಹ ಮಾಡಿದರು. ಯಶವಂತರಾಯಗೌಡರು ಆಗ್ರಹ ಮಾಡುವಾಗ ಸಿಂದಗಿ, ದೇವರಹಿಪ್ಪರಗಿ, ಚಡಚಣ, ಆಲ್ಮೇಲೆ ಈ ಭಾಗಗಳನ್ನು ಸೇರಿಸಿಕೊಂಡು ಪ್ರತ್ಯೇಕ ಜಿಲ್ಲೆಯನ್ನು ಮಾಡಿದರೆ ಈ ಭಾಗಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅವರ ಬೇಡಿಕೆ ಆಗಿತ್ತು. ಆದರೆ ಇದೀಗ ಸಿಂದಗಿ ಭಾಗದಲ್ಲಿ ಸಹಿತ ಆ ರೀತಿಯ ಬೇಡಿಕೆ ಇಟ್ಟಿದ್ದ ಕಾರಣದಿಂದಾಗಿ ಯಶವಂತರಾಯಗೌಡರ ಹೋರಾಟಕ್ಕೆ ಸ್ವಲ್ಪ ಹಿನ್ನಡೆ ಆಗಿತ್ತು. ಆದರೆ ಅವ್ರೀಗ ನಾನು ಬಹಿರಂಗವಾಗಿ ಹೋರಾಟವನ್ನು ಮಾಡ್ತಾ ಇಲ್ಲ, ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳುವ ಮೂಲಕ ಮತ್ತೆ ಇನ್ನೂ ಹೋರಾಟವನ್ನು ಮುಂದುವರಿಸಿದ್ದೇನೆ ಅಂತ ಹೇಳಿ ಪರೋಕ್ಷವಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದು ಮತ್ತೆ ಜಿಲ್ಲೆಯಲ್ಲಿ ಹೋರಾಟ ಏನು ಪ್ರತ್ಯೇಕ ಜಿಲ್ಲೆಯ ಹೋರಾಟ ಇದೆ, ಅದಕ್ಕೆ ಪುಷ್ಟಿ ನೀಡುವಂತ ಇರುವಂಥದ್ದು. ಮತ್ತೆ ನಮಗೂ ಸಹಿತ ಪ್ರತ್ಯೇಕ ಜಿಲ್ಲೆಯನ್ನು ಕೊಡಿ ಅಂತ ಹೇಳಿ ಸಿಂದಗಿ ಭಾಗಕ್ಕೆ ಕೇಳೋಕೆ ಮತ್ತೆ ಒಂದು ರೀತಿಯ ಅವಕಾಶವನ್ನು ಮಾಡಿಕೊಟ್ಟಂತಾಗಿರುವಂಥದ್ದು. ಎರಡು ವರ್ಷಗಳ ಹಿಂದೆಯೇ ಸಹಿತ ಈ ರೀತಿಯ ಹೋರಾಟ ಬಹಳಷ್ಟು ಜೋರಾಗಿತ್ತು. ಸಿಂದಗಿ ಭಾಗದಲ್ಲಿ ಸಹಿತ ಅಧಿಕಾರಿಗಳು ಸಿಂದಗಿಗೆ ಹೋಗಿ ಅಲ್ಲಿ ಜನರ ಸಮಸ್ಯೆಯನ್ನು ಆಲಿಸಿದ್ರು ಮತ್ತು ಯಾಕೆ ಆ ಬೇಡಿಕೆಯನ್ನು ಇಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಜಿಲ್ಲೆಯ ಮಟ್ಟ ಅಧಿಕಾರಿಗಳು ಹೋಗಿ ಪರಿಶೀಲನೆ ನಡೆಸಿದ್ರು. ಆದರೆ ಅದಾದ ಬಳಿಕ ಎರಡೂ ಕಡೆಯಿಂದ ಹೋರಾಟದ ಕಾವು ಕಡಿಮೆ ಆಗಿತ್ತು, ಅಂದರೆ ಬೇಡಿಕೆ ಕಡಿಮೆ ಆಗಿದ್ದ ಕಾರಣದಿಂದಾಗಿ ಹೋರಾಟದ ಕಾವು ಕಡಿಮೆ ಆಗಿತ್ತು. ಇದೀಗ ಯಶವಂತರಾಯಗೌಡರು ಈ ವಿಚಾರ ಪ್ರಸ್ತಾಪ ಮಾಡಿದ್ದಕ್ಕೆ ಮತ್ತೆ ಆ ಭಾಗದಲ್ಲಿ ಸಹಿತ ನಮಗೆ ಪ್ರತ್ಯೇಕವಾಗಿ ಜಿಲ್ಲೆಯನ್ನು ಕೊಡಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಅವ್ರು ಇಡ್ತಾ ಇದ್ದಾರೆ. ಜಿಲ್ಲೆಯ ಮಟ್ಟಿಗೆ ಇದು ಬಹಳಷ್ಟು ಬೇಡಿಕೆಗೆ ಕಾರಣವಾಗ್ತಿರುವಂಥದ್ದು. ಯಶವಂತರಾಯಗೌಡರು ಈ ಹಿಂದೆ ಹೇಳಿರೋ ತಾಲೂಕುಗಳ ಪೈಕಿ ಸಿಂದಗಿ ಮತ್ತು ದೇವರಹಿಪ್ಪರಗಿಯನ್ನು ಅವರು ಸೇರಿಸ್ಕೋಬೇಕು ಅಂತ ಹೇಳಿದ್ದು, ಅಂದರೆ ಇಂಡಿ ಜಿಲ್ಲೆಯನ್ನು ಮಾಡೋದಾಗಿದ್ದರೆ. ಆದರೆ ಈಗ ಸಿಂದಗಿ ಜಿಲ್ಲೆ ಮಾಡಬೇಕಾದ್ರೆ ನಮಗೆ ದೇವರಹಿಪ್ಪರಗಿ ಮತ್ತು ಏನು ಈ ಹಿಂದೆ ಹಳೆ ತಾಲೂಕುಗಳಿದ್ದು ಆಲ್ಮೇಲ, ಕಲಕೇರಿ ಏನು ಅಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ಅವು ಚದುರಿ ಹೋಗಿವೆ ಸಿಂದಗಿ ತಾಲೂಕಿನ ಹಳ್ಳಿಗಳನ್ನು, ಅವುಗಳನ್ನು ಸೇರಿಸ್ಕೊಂಡು ಮಾಡಿ ಅಂತೇಳಿ ಅರುಣ್ ಶಾಪುರ್ ಸೇರಿದಂತೆ ಹಲವರು ಈ ಹಿಂದೆ ಹೇಳಿಕೆಯನ್ನು ನೀಡಿದ್ರು. ಸೊ ಹೀಗಾಗಿ ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ಈ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು. ಆದರೆ ವಾಸ್ತವವಾಗಿ ಈ ಈ ಬೇಡಿಕೆ ಈಡೇರುತ್ತಾ ಅಂತ ಹೇಳಿ ನೋಡಿದರೆ ಅದು ಬಹಳಷ್ಟು ಆ, ಕಷ್ಟಕರ ಅಂತಲೇ ಹೇಳ್ಬೋದು. ಯಾಕಂದರೆ ವಿಜಯಪುರದ ಜಿಲ್ಲೆಯಿಂದ, ಅಂದರೆ ಜಿಲ್ಲಾ ಕೇಂದ್ರದಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಈ ಎರಡು ಪ್ರದೇಶಗಳು ಇರುವಂಥದ್ದು. ಹಾಗಾಗಿ ಆ, ಅಭಿವೃದ್ಧಿ ವಿಚಾರದಲ್ಲಿ ಬೇರೆ ರೀತಿಯ ಅಭಿವೃದ್ಧಿ ಆ, ಹಣ ಕೇಳೋದಿರ್ಬೋದು, ಅಭಿವೃದ್ಧಿಗೆ ಸಂಬಂಧಪಟ್ಟ ಯೋಜನೆಗಳನ್ನು ಅನುಷ್ಠಾನ ಮಾಡೋದಿರ್ಬೋದು, ಅಥವಾ ಅವುಗಳನ್ನ ಜಾರಿಗೆ ತರೋದಕ್ಕೆ ಬೇರೆ ಬೇರೆ ರೀತಿಯ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡ್ಬೋದು. ಆದರೆ ಈ ರೀತಿ ಪ್ರತ್ಯೇಕತೆಯನ್ನು ಬೇಡಿಕೆ ಇಟ್ಟರೆ ಜಿಲ್ಲೆಯ ಒಗ್ಗಟ್ಟು ಕಡಿಮೆ ಆಗುತ್ತೆ ಅನ್ನೋದು ಜನರ ಒಂದು ಭಾವನೆ ಆಗಿರುವಂಥದ್ದು. ಆ, ಐವತ್ತು ಕಿಲೋಮೀಟರ್ ದೂರದಲ್ಲೇ ಇರೋದ ಕಾರಣದಿಂದಾಗಿ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೆಲವು ಜನರ ಅಭಿಪ್ರಾಯವಾದರೆ, ಅಭಿವೃದ್ಧಿಗೆ ಅಂದರೆ ಕೆ ಹೇಗೆ ರಾಜಸ್ಥಾನದಲ್ಲಿ ಅಭಿವೃದ್ಧಿ ಆಗಿದೆ ಆ ರೀತಿ ಅಭಿವೃದ್ಧಿ ಆಗೋಕ್ಕೆ ನಮಗೆ ಇದು ಬೇಕು ಅಂತ ಹೇಳಿ ಆ, ಹೋರಾಟಗಾರ ಮಾತಾಗಿರುವಂಥದ್ದು.